ವ್ಯಾಸಭಾರತದ Abhinavabharata ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಿಮಗೆ ಆದರದ ಸ್ವಾಗತ ಕೋರ್ತಾ ಆದಿಪರ್ವ ಮುಂದುವರಿಸ್ತಾ ಇದ್ದೇನೆ. Abhinavabharata mahabharata ದ ಆದಿಪರ್ವ, ದ್ರೌಪದಿ ಸ್ವಯಂವರ ಸಂದರ್ಭ. ಪಾಂಡವರು ಏಕಚಕ್ರ ನಗರ ಇಲ್ಲಿ ಭೀಮನ ಹಿಡಿಂಬೆ ಜೊತೆಗೆ ವಿವಾಹವಾದ ಮೇಲೆ ಪಾಂಚಾಲ ನಗರ, ಪಾಂಚಾಲ ರಾಜ್ಯದ ಕಂಪಿಲ್ಯ ರಾಜಧಾನಿ ದ್ರುಪದನ ಅಲ್ಲಿಗೆ ಬರ್ತಾರೆ. ಯುಧಿಷ್ಠಿರ ದೇವಸ್ಥಾನದಲ್ಲಿ, ರಾಮದೇವರ ದೇವಸ್ಥಾನದಲ್ಲಿ ಕುಳಿತಿದ್ದಾಗ ಕೆಲವರು ಬ್ರಾಹ್ಮಣರು ಬಂದು ಯುಧಿಷ್ಠಿರನನ್ನು ಮಾತಾಡಿಸ್ತಾರೆ. ಅವರಿಗೆ ವೇಷಧಾರಿ ಪಾಂಡವರನ್ನು ಗುರುತಿಸುವುದಕ್ಕೆ ಆಗೋಲ್ಲ. ಅವರು ಹೀಗೆ ಮಾತಾಡ್ತಾ ಇದ್ದಾಗ ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಡುವ ಸಂಚು ಮಾಡಿದ್ದಾನಲ್ಲ ದುರ್ಯೋಧನ ಎಂದು ಅವರು ವ್ಯಥೆ ಪಡ್ತಾ ಇರೋದನ್ನು ನೋಡಿ ಯುಧಿಷ್ಠಿರ ಕೇಳ್ತಾನೆ, ಪಾಂಡವರು ಅಲ್ಲಿ ಸುಟ್ಟೋದರೆ ಅಂತ ಬೇಕು ಅಂತ ಕೇಳ್ತಾನೆ. ಏ, ಪಾಂಡವರು ಅಗ್ನಿ ದುರಂತದಲ್ಲಿ ಸಾಯುವುದೆಂದರೇನು?
ಇಲ್ಲ, ನಮಗೂ ಅವರು ಬದುಕಿದ್ದಾರೆ ಅನಿಸುತ್ತೆ. ನಂಬಿ ಕೆಟ್ಟವರಿಲ್ಲ, ಭಗವಂತನ ನಂಬದೆ ಕೆಟ್ಟರೆ ಕೆಡಲಿ ಎನ್ನುತ್ತದೆ ಋಷಿ ದರ್ಶನ ಎನ್ನುತ್ತಾರೆ ಆ ಬ್ರಾಹ್ಮಣರು. ಯುಧಿಷ್ಠಿರ ಮುಗುಳ್ನಗೆಯಲ್ಲಿ ನಿಟ್ಟುಸಿರೆಳೆಯುತ್ತಾನೆ. ಯಾರಿಗೂ ಗೊತ್ತಾಗಿಲ್ವಲ್ಲ ನಾವು ಬದುಕಿರೋದು ಅಂತ. ಆನಂತರ ಹೀಗೆ ಲೋಕಾಭಿರಾಮವಾಗಿ ಮಾತನಾಡ್ತಾ, ನಿಮಗೆ ಪಾಂಚಾಲ ನಗರದ ಸಮಾಚಾರ ತಿಳಿದಿಲ್ವೇ ಎಂದು ಕೇಳ್ತಾರೆ. ಏನು ಯುಧಿಷ್ಠಿರ ಕೇಳ್ತಾನೆ. ಅಲ್ಲಿ ಮಹಾರಾಜ ದ್ರುಪದನು ತನ್ನ ಮಗಳು ದ್ರೌಪದಿಗೆ ಸ್ವಯಂವರ ಏರ್ಪಡಿಸಿದ್ದಾನೆ. ಅದು ರಾಜಮನೆತನದ ಸ್ವಯಂವರ. ಕೇಳಬೇಕೇ ಅದರ ವೈಭವವನ್ನು? ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳು ಹೆಚ್ಚು ಸಿಗುತ್ತವೆ. ನೀವು ಬನ್ನಿರಿ, ಹೋಗೋಣ ಎಂದೇ ಬ್ರಾಹ್ಮಣನೊಬ್ಬ ಹೇಳಿದಾಗ, ಓ ಹಾಗೇನು, ನಾವು ಬರುತ್ತೇವೆ ಎಂದು ಹೇಳಿದ ಯುಧಿಷ್ಠಿರನು ಮನೆಗೆ ಬಂದವನು, ಅರ್ಜುನ, ನಾವು ಏಕಚಕ್ರ ನಗರ ಬಿಡುವ ಯೋಚನೆಯಲ್ಲಿ ಇದ್ದೇವಲ್ಲವ? ಪಾಂಚಾಲ ನಗರದಲ್ಲಿ ದ್ರುಪದನ ಮಗಳು ದ್ರೌಪದಿಯ ಸ್ವಯಂವರ ನಡೆಯುತ್ತದೆ ಎಂದು ಬ್ರಾಹ್ಮಣರು ಹೋಗುತ್ತಿದ್ದಾರೆ. ನಾವು ಅವರೊಂದಿಗೆ ಹೋಗಿ ದ್ರೌಪದಿ ಸ್ವಯಂವರದಲ್ಲಿ ಭಾಗಿಗಳಾಗೋಣ, ಮುಂದೆ ದೈವೇಚ್ಛೆ ಇದ್ದಂತಾಗಲಿ ಎಂದಾಗ ಯುಧಿಷ್ಠಿರ ಎಲ್ಲರೂ ಒಪ್ಪಿದ್ದಾರೆ. ಮಾರನೆಯ ದಿನ ಪಾಂಡವರು ಬ್ರಾಹ್ಮಣರ ಗುಂಪಿನೊಂದಿಗೆ ಪ್ರಯಾಣ ಬೆಳೆಸಿ ಪಾಂಚಾಲ ರಾಜಧಾನಿ ಕಂಪಿಲ್ಯ ನಗರಕ್ಕೆ ಬಂದಿದ್ದಾರೆ. ಆಗ ಕಂಪಿಲ್ಯವು ಜನಸಂದಣಿಯಿಂದ ದಟ್ಟೈಸಿತ್ತು. ನಾನಾ ಪ್ರಾಂತ್ಯಗಳಿಂದ ಬರುವ ರಾಜ ಮಹಾರಾಜರುಗಳಿಗೆ ಸುಸಜ್ಜಿತ ಅತಿಥಿ ಗೃಹಗಳನ್ನು, ಗ್ರಾಮ ಪಟ್ಟಣಗಳಿಂದಲೂ ಬರುವ ಜನರಿಗೆ ಉಚಿತವಾಗಿ ಛತ್ರದ ಕೋಣೆಗಳಲ್ಲಿ ತಂಗುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಕ್ಕಳೊಂದಿಗೆ ಬಂದ ಕುಂತಿಯು ಪೇಟೆ ಬೀದಿಯಲ್ಲಿ ಅಡುಗೆಗೆ ಮಡಕೆ ಕುಡಿಕೆಗಳ ಖರೀದಿಸುವಾಗ ಕುಂಬಾರನೊಬ್ಬನ ಪರಿಚಯವಾಗಲು ಆಕೆಯ ಐವರು ಪ್ರಾಯದ ಗಂಡು ಮಕ್ಕಳನ್ನು ನೋಡಿ ಯೋಗ್ಯತಾವಂತರೆಂದೇ ಗುರುತಿಸಿದ. ಯೋಗ್ಯತಾವಂತರು ಯೋಗ್ಯತೆ ಇರುವವರನ್ನು ಗುರುತಿಸ್ತಾರೆ, ಯಾರು ಯೋಗ್ಯರು ಅಂತ.
ಗುರುತಿಸಿದ ಆತನು, ನಮ್ಮ ಮನೆಯ ಹಜಾರದಲ್ಲೇ ನೀವು ಉಳಿದುಕೊಳ್ಳಬಹುದಲ್ಲ ಎಂದು ಒತ್ತಾಯಿಸಿದ್ದಾನೆ. ಪಾಂಡವರು ಆತನ ಗುಣ ಸ್ವಭಾವವನ್ನು ಮೆಚ್ಚಿ ಅವನ ಮನೆಯಲ್ಲೇ ವಾಸ್ತವ್ಯ ಮಾಡಿದ್ದಾರೆ. ಪಾಂಚಾಲ ಮಹಾರಾಜ ದ್ರುಪದನಿಗೆ ತನ್ನ ಮಗಳನ್ನು ಅರ್ಜುನನಿಗೇ ಕೊಟ್ಟು ವಿವಾಹ ಮಾಡಬೇಕೆಂಬುದು ಬಹುದಿನದ ಅಪೇಕ್ಷೆಯಾಗಿತ್ತಲ್ಲ. ಹಿಂದೊಮ್ಮೆ ದ್ರೋಣನು ತನ್ನ ಒಬ್ಬನೇ ಮಗ ಅಶ್ವತ್ಥಾಮನಿಗೆ ಹಾಲು ಕುಡಿಸಲು ಒಂದು ಹಸುವನ್ನೂ ಸಾಕಲಾಗದೆ ಹೊಟ್ಟೆಪಾಡಿಗೂ ಕಷ್ಟಪಡುತ್ತಿರುವಾಗ ತನ್ನ ಬಾಲ್ಯ ಸ್ನೇಹಿತನಾದ ದ್ರುಪದನ ಸಹಾಯವನ್ನು ಯಾಚಿಸಿ ಅವನ ಆಸ್ಥಾನಕ್ಕೆ ಬಂದಿದ್ದು, ಇಪ್ಪತ್ತರ ಹರೆಯದಲ್ಲೇ ತಂದೆ ಕಾಲವಾದ ನಂತರ ರಾಜ್ಯಾಧಿಕಾರಕ್ಕೆ ಬಂದ ದ್ರುಪದನು ಅಹಂಕಾರದಿಂದ ದ್ರೋಣನನ್ನು ತುಂಬಿದ ಸಭೆಯಲ್ಲಿ ನೀನ್ಯಾರೋ, ಹಾವ ನಾನೆಲ್ಲಿ ನೀನೆಲ್ಲಿ ಎಂದು ಅವಮಾನಿಸಿದ್ದು. ತದನಂತರ ದ್ರೋಣನು ತನ್ನ ಅಗ್ರ ಶಿಷ್ಯನಾದ ಅರ್ಜುನನಿಂದ ದ್ರುಪದನನ್ನು ಸೋಲಿಸಿದಾಗ ಅರ್ಜುನನ ಶೌರ್ಯ ಸಾಹಸವನ್ನು ಮೆಚ್ಚಿದ ದ್ರುಪದನು ತಾನು ಮಗಳನ್ನು ಪಡೆದು ಅರ್ಜುನನಿಗೇ ಕೊಟ್ಟು ವಿವಾಹ ಮಾಡಿ ಅಳಿಯನನ್ನಾಗಿ ಮಾಡಿಕೊಳ್ಳಬೇಕೆಂದೇ ದೃಢ ಸಂಕಲ್ಪ ಮಾಡಿದ್ದನಲ್ಲ. ಕುರುಪಾಂಚಾಲರ ಹಳೆಯ ದ್ವೇಷವೂ ದೂರವಾಗುವುದೆಂದು ಅವನ ಸದುದ್ದೇಶವೂ ಆಗಿತ್ತಲ್ಲ. ಅಂತೆಯೇ ಅಸಾಧ್ಯವಾದುದನ್ನು ನೋಡಿ, ಆ ಕಾಲದಲ್ಲಿ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವುದೇ ನೇಮ ನಿಷ್ಠೆಯಿಂದ ಮಾಡಿದ ಯಜ್ಞವೆಂದೇ ತಿಳಿದ ದ್ರುಪದನು ಜ್ಞಾನವೃದ್ಧರಾದ ಪಂಡಿತರೊಬ್ಬರನ್ನು ಸಂಪರ್ಕಿಸಲು ಅವರು ತಮ್ಮ ಇಳಿ ವಯಸ್ಸಿನ ಮಿತಿಯಿಂದಾಗಿ ವೇದಾಗಮಶಾಸ್ತ್ರ ಕೋವಿದರಾದ ಯಜೋಪಯಾಜರೆಂಬ ಸೋದರರನ್ನು ಕಾಣಲು ಹೇಳಿದರು. ದ್ರುಪದನು ಯಜೋಪಯಾಜರನ್ನು ಕಂಡಾಗ ಅವರು ತಾವು ನಡೆಸಿಕೊಡುವ ಸಂತಾನ ಪ್ರಾಪ್ತಿಯ ಮಹಾಯಜ್ಞ ಫಲದ ಹವಿಸ್ಸನ್ನು ದ್ರುಪದನ ಹೆಂಡತಿಯು ವ್ರತನೇಮ ನಿಷ್ಠೆಯಲ್ಲಿ ಇದ್ದು ಅಗ್ನಿಕುಂಡದ ಮುಂದೆ ಕುಳಿತಿರುವಾಗ ಅವಳು ಆ ಹವಿಸ್ಸನ್ನು ಸೇವಿಸಿದರೆ ಅವಳು ದ್ರುಪದನ ಕ್ಷೇತ್ರದಲ್ಲೇ ಗರ್ಭಧರಿಸುತ್ತಾಳೆ, ಹೆಣ್ಣು ಮಗು ಹುಟ್ಟುತ್ತದೆಂದೇ ಹೇಳಿದ್ದಾರೆ. ದ್ರುಪದನು ಯಜೋಪಯಾಜರು ಸೂಚಿಸಿದಂತೆಯೇ ಯಜ್ಞ ದೀಕ್ಷೆಯಲ್ಲಿ ಅಗ್ನಿಕುಂಡದೆದುರಿಗೆ ಹೆಂಡತಿಯೊಂದಿಗೆ ಕುಳಿತಾಗ ಏನಾಗುತ್ತೆ? ಅವನ ಹೆಂಡತಿ ಅವಸರದಿಂದ ಎದ್ದು ಹೋಗುತ್ತಾಳೆ, ಮುಖ ಸಪ್ಪಗೆ ಮಾಡಿಕೊಂಡಿರುತ್ತಾಳೆ. ಏಕೆ? ಆಕೆ ರಜಸ್ವಲೆಯಾಗಿದ್ದಾಳೆ. ನಾನು ಈಗ ಯಜ್ಞದ ಹವಿಸ್ಸನ್ನು ಸ್ವೀಕರಿಸುವಂತಿಲ್ಲ ಎಂದು ಕೆಳದನಿಯಲ್ಲಿ ಹೇಳಿದಾಳೆ ದ್ರುಪದನ ಪತ್ನಿ. ಯಜೋಪನು ದೈವ ಶ್ರದ್ಧೆಯಿಂದ ತಾನು ಪೂರ್ಣಾಹುತಿ ಕೊಟ್ಟು ಈ ಮಹಾಯಜ್ಞದ ಹವ್ಯವು ಹುಸಿಯಾಗುವುದು ಸಾಧ್ಯವೇ ಇಲ್ಲ. ಯಜೋಪ ಎಷ್ಟು ಅವನಿಗೆ ಆತ್ಮವಿಶ್ವಾಸ ಅಂತಂದರೆ, ಆಗಿನ ಬ್ರಾಹ್ಮಣರಲ್ಲಿ ಅಂತಹ ಮಹಾಬ್ರಾಹ್ಮಣರು, ಶ್ರೇಷ್ಠರಾದ ಬ್ರಾಹ್ಮಣರು ಯಜೋಪಯಾಜರು ಸೋದರರು ಅಂತರು, ಅಂತಹ ಮಹಾಬ್ರಾಹ್ಮಣರು ಪೂಜಾ ವಿಧಿಗಳನ್ನು, ಮಹಾಯಜ್ಞದ ಪೂಜಾ ವಿಧಿಗಳನ್ನು ವಿಧಿಗಳನ್ನು ಸಂತಾನ ಪ್ರಾಪ್ತಿಗಾಗಿ ಮಾಡಿದ್ದಾಗ ಅದು ಹುಸಿಯಾಗುವುದೆಂದರೇನು? ಅದರ ಫಲ ಅದರ ಫಲ ಎಂದಿಗೂ ಹುಸಿಯಾಗುವುದಿಲ್ಲ. ನಾನು ಈಗ ಯಜ್ಞದ ಹವಿಸ್ಸನ್ನು ಸ್ವೀಕರಿಸುವಂತಿಲ್ಲ ಎಂದು ಗದ್ಗದಿತಳಾಗಿ ಕಳದನಿಯಲ್ಲಿ ದ್ರುಪದನ ಹೆಂಡತಿ ಹೇಳುತ್ತಿದ್ದಂತೆ, ಇದು ವಿಧಿನಿಯಮದ ಪೂರ್ವ ಕರ್ಮ ಎಂದು ದ್ರುಪದ ರಾಜ ಅತೀವ ವ್ಯಾಕುಲ ಚಿತ್ತನಾಗುತ್ತಿದ್ದಂತೆ ಯಜೋಪನು ದೈವ ಶ್ರದ್ಧೆಯಿಂದ ತಾನು ಪೂರ್ಣಾಹುತಿ ಕೊಟ್ಟ ಈ ಮಹಾಯಜ್ಞದ ಹವ್ಯವು ಹುಸಿಯಾಗುವುದು ಸಾಧ್ಯವೇ ಇಲ್ಲ. ಸಾತ್ ಅವನ ಸಾತ್ವಿಕ ಕೋಪವು ಆ ಹವಿಸ್ಸನ್ನು ಅದರ ಹೋಮಾಗ್ನಿಗೆ ಅರ್ಪಿಸುತ್ತಿದ್ದಂತೆಯೇ ಅತ್ಯದ್ಭುತವಾಗಿ ಯಜ್ಞಕುಂಡದಿಂದ ಎದ್ದು ಅಗ್ನಿಜ್ವಾಲೆಯಲ್ಲಿ ಮೊದಲು ತೇಜೋಪುಂಜನಾದ ಗಂಡು ಮಗನೊಬ್ಬನು ಉದ್ಭವಿಸಿ ಬಂದಿದ್ದಾನೆ. ಮರುಕ್ಷಣಗಳಲ್ಲೇ ಅಪ್ರತಿಮ ಕೃಷ್ಣ ಸುಂದರಿ ಒಬ್ಬ ಮಗಳು ಆ ಅಗ್ನಿಕುಂಡದ ಜ್ವಾಲೆಯಲ್ಲಿ ಉದ್ಭವಿಸಿ ಬಂದಿದ್ದಾಳೆ. ಅವಳೇ ಅಗ್ನಿಜೆ ದ್ರೌಪದಿ. ಮೊದಲು ಬಂದವನೇ ದುಷ್ಟದ್ಯುಮ್ನನು, ದ್ರೌಪದಿಗೆ ಅಣ್ಣನಾದ ಅಗ್ನಿವೇದಿಯು. ಆಗ ಯಜೋಪಯಾಜರು ಸಂತಸದಿಂದ ಹೇಳುತ್ತಾರೆ, ದ್ರುಪದ ರಾಜ, ನಮ್ಮ ಹಲವು ವರ್ಷಗಳ ವೈದಿಕ ಅನುಭವದಲ್ಲಿ ಇಂತಹ ಅತ್ಯದ್ಭುತ ಘಟನೆ ಸಂಭವಿಸುವುದೇ ಇಲ್ಲ. ಇದು ವಿಧಿವಿಧಾತನ ಸೃಷ್ಟಿ ನಿಯಮವು ನಿನ್ನ ಪೂರ್ವ ಪುಣ್ಯವೂ ಆಗಿದೆ. ನಿನ್ನ ನೇಮ ನಿಷ್ಠೆಯು ಸಂಕಲ್ಪೇಚ್ಛೆಯು ಅದಮ್ಯವಾದದ್ದೇ. ದ್ರುಪದ ರಾಜ, ಈ ಮಹಾಯಜ್ಞದಿಂದ ನಿನಗೆ ದೊರೆತ ಈ ಎರಡು ಮಕ್ಕಳ ಸಂತಾನ ಫಲದಿಂದಲೇ ಅವರ ಯಶಸ್ವಿ ಅದು ನೀನು ಮುಂದೆ ಯಜ್ಞಸೇನ ದ್ರುಪದ ಮಹಾರಾಜನೆಂದೇ ಪ್ರಖ್ಯಾತನಾಗುವೆ ಎಂದು ಶುಭ ಹಾರೈಸಿದ್ದಾರೆ.
ಇನ್ನು
ದ್ರುಪದ ದಂಪತಿಗಳಿಗೆ ಅಮಿತಾನಂದವಾಗಿದೆ. ಯಜೋಪನು, ದ್ರುಪದ ರಾಜ, ನಿನ್ನ ಇಚ್ಛೆಯಂತೆ ದ್ರೌಪದಿ ಅರ್ಜುನನನ್ನು ವರಿಸುತ್ತಾಳೆ. ಈಗಾಗಲೇ ಕುರುಸಾರ್ವಭೌಮ ಚಕ್ರವರ್ತಿ ತಾನೆಂದೇ ಮೆರೆಯುತ್ತಿರುವ, ನೋಡಿ ಎಲ್ಲಿವರೆಗೂ ಆಗಲೇ ದುರ್ಯೋಧನನ ಆಟ ಟೋಪ ಮೆರೆದಿದೆ ಭಾರತದಾದ್ಯಂತ ಎಂಬುದನ್ನು ಈಗಾಗಲೇ ಕುರುಸಾರ್ವಭೌಮ ಚಕ್ರವರ್ತಿ ಪಟ್ಟಾಭಿಷೇಕನೇ ಆಗಿಲ್ಲ. ಅಪ್ಪ ಅಂದ ಅಂತ ಇವನು ರಾಜ್ಯದ ಕಾರುಬಾರುಗಳನ್ನು ನೋಡ್ಕೊಳ್ತಾ ಇದ್ದಾನೆ ಅಷ್ಟೇ. ತಾನೆಂದೇ ಮೆರೆಯುತ್ತಿರುವವನು ಎಚ್ಚೆತ್ತುಕೊಂಡರೆ ಕುರು ಪಾಂಚಾಲರ ಹಳೆಯ ದ್ವೇಷ ಅಂತ್ಯೋದಯವಾಗಲು ಕುರುಕುಲ ಸ್ತ್ರೀ ಅಗ್ನಿಜೆ ದ್ರೌಪದಿ ಕಾರಣಳಾಗುವಳೆಂದೇ ಭವಿಷ್ಯ ನುಡಿದಿದ್ದಾರೆ ಯಜೋಪಯಾಜರು. ದ್ರುಪದನಿಗೂ ತನ್ನ ಇಚ್ಛೆಯು ನೆರವೇರುವುದೆಂದೇ ಸಮಾಧಾನವಾಗಿದೆ. ಬಾಲ್ಯದಲ್ಲಿ ತನಗೂ ದ್ರೋಣನಿಗೂ ಗುರುವಾದ ಅಗ್ನಿವೇಶನ ಹತ್ತಿರವೇ ದುಷ್ಟದ್ಯುಮ್ನನಿಗೆ ಮೊದಲು ಧನುರ್ವಿದ್ಯೆ ಕಲಿಸಿದ್ದಾನೆ. ತಾನ್ಯ ಬಾಲ್ಯದಲ್ಲಿ ತನಗೂ ಗುರುವಾದ ದ್ರೋಣನಿಗೂ ಗುರುವಾದ ಅಗ್ನಿವೇಶನ ಹತ್ತಿರವೇ ಧೃಷ್ಟದ್ಯುಮ್ನನಿಗೆ ಮೊದಲು ಧನುರ್ವಿದ್ಯೆ ಕಲಿಸಿದ್ದಾನೆ. ಅದಾಗಲೇ ಸ್ನೇಹಿತ ದ್ರೋಣನೊಂದಿಗೆ ವೈಮನಸ್ಯ ಬಗೆಹರಿದುದರಿಂದ ಧೃಷ್ಟದ್ಯುಮ್ನನು ದ್ರೋಣರಲ್ಲೂ ಧನುರ್ವಿದ್ಯೆ ಕಲಿತಿದ್ದಾನೆ. ದ್ರೌಪದಿ ಅರ್ಜುನನಿಗಾಗಿಯೇ ತನ್ನ ಮಗಳು ಅಗ್ನಿಜೆಯಾಗಿ ಬಂದಿರಲು ಪಾಂಡವರ ಅರಗಿನ ಮನೆಯಲ್ಲಿ ಪಾಂಡವರು ಅರಗಿನ ಮನೆಯಲ್ಲಿ ಸುಟ್ಟು ಹೋಗುವುದು ಸಾಧ್ಯವೇ? ಪಾಂಡವರು ಬದುಕಿದ್ದಾರೆ, ಎಲ್ಲಿದ್ದರೂ ಸ್ವಯಂವರಕ್ಕೆ ಬಂದೇ ಬರುತ್ತಾರೆ. ಅರ್ಜುನನಿಗೆ ದ್ರೌಪದಿಯು ಮಾಲೆ ಹಾಕುತ್ತಾಳೆಂಬ ಆತ್ಮವಿಶ್ವಾಸವಿದೆ ದ್ರುಪದನಿಗೆ. ಅಂದಿನ ಭಾರತದಲ್ಲಿ ಹಸ್ತಿನಾಪುರ ಸಾಮ್ರಾಜ್ಯವನ್ನು ಬಿಟ್ಟರೆ ಯಜ್ಞಸೇನ ದ್ರುಪದ ಮಹಾರಾಜನ ಪಾಂಚಾಲ ಸಾಮ್ರಾಜ್ಯವೇ ಎರಡನೇ ದೊಡ್ಡ ಸಾಮ್ರಾಜ್ಯವೆಂದೇ ಪ್ರಸಿದ್ಧವಾಗಿತ್ತು. ಪುರಾಣೇತಿಹಾಸ ದೊಡ್ಡ ಸಾಮ್ರಾಜ್ಯವೆಂದೇ ಪಾಂಚಾಲ ಪ್ರಸಿದ್ಧವಾಗಿತ್ತು. ಅವನ ಮಗಳು ಅಗ್ನಿಕನ್ಯೆ ಅಪ್ರತಿಮ ಸುಂದರಿ ದ್ರೌಪದಿಯ ಸ್ವಯಂವರವೆಂದರೆ ಕೇಳಬೇಕೇ? ಅತ್ಯಂತ ವೈಭವದಿಂದ ನಡೆಯುವುದೆಂದೇ ನಾನಾ ದೇಶಗಳಿಂದಲೂ ಮಹಾರಾಜರು ರಾಜಕುಮಾರರು ಪಾಂಚಾಲ ನಗರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರೊಡನೆ ಹಸ್ತಿನಾಪುರದ ಪಿತಾಮಹ ಭೀಷ್ಮನು, ದುರ್ಯೋಧನನು, ಕರ್ಣನು, ಯಾದವರೊಂದಿಗೆ ಕೃಷ್ಣನೂ ಇದ್ದಾರೆ. ಪಾಂಚಾಲ ರಾಜ ದ್ರುಪದನ ರಾಜಧಾನಿ ಕಂಪಿಲ್ಯಕ್ಕೆ ಈಶಾನ್ಯ ದಿಕ್ಕಿನಲ್ಲಿ ದ್ರೌಪದಿ ಸ್ವಯಂವರ ಮಂಟಪವು ಭವ್ಯವಾಗಿ ನಿರ್ಮಿಸಲ್ಪಟ್ಟಿದೆ. ರಾಜಬೀದಿಗಳಲ್ಲಿ ಕಮಾನು ಮಂಟಪದ ಪ್ರವೇಶ ದ್ವಾರಗಳು ತಳಿರು ತೋರಣಗಳಿಂದ ಅಲಂಕೃತವಾಗಿವೆ. ಹಸ್ತಿನಾಪುರದ ಅಕ್ಕಪಕ್ಕದ ಗ್ರಾಮ ಪಟ್ಟಣಗಳಿಂದಲೂ ಜನರು ದ್ರೌಪದಿಯ ಸ್ವಯಂವರ ನೋಡಲು ದಟ್ಟೈಸಿ ಬಂದಿದ್ದಾರೆ. ಬ್ರಾಹ್ಮಣರು ಸಾಕಷ್ಟು ದಾನ ದಕ್ಷಿಣೆಗಳು ಸಿಗುತ್ತವೆಂದೇ ಬಹುಸಂಖ್ಯೆಯಲ್ಲಿ ಬಂದಿದ್ದಾರೆ. ಮಾಂಗಲ್ಯ ಸರ, ಕಿವಿಯೋಲೆ, ಮೂಗುನತ್ತು, ಕೈ ಬಳೆಗಳ ಕಿಂಕಿಣಿನಾದದಲ್ಲಿ ಜರಿಲಂಗ ದವಣಿ ಚಿನ್ನಾಭರಣಗಳ ಧರಿಸಿದ ತಮ್ಮ ಹರೆಯದ ಹೆಣ್ಣು ಮಕ್ಕಳೊಂದಿಗೆ ಉತ್ಸಾಹದಿಂದ ಬಂದಿದ್ದಾರೆ.
ಹೆಂಗ್ ಹೆಂಗಳೆಯರು ಗಂಡಸರಲ್ಲಿ ತಲೆಗೆ ಜರಿ ಪಟ್ಟೆಯ ಬಿಳಿ ಪೇಟ ಇಟ್ಟು, ಜರಿ ಕಚ್ಚೆ ಪಂಚೆ ಉಟ್ಟು, ಜರಿ ನಿಲುವಂಗಿಗೆ ಸೊಂಟ ಬಿಗಿದ ವಸ್ತ್ರ ಧರಿಸಿದ್ದಾರೆ. ಸ್ವಯಂವರ ಮಂಟಪಕ್ಕೆ ದುಷ್ಟ ದಷ್ಟಪುಷ್ಟರಾದ ಮಹಿಳೆಯರು ಒಪ್ಪ ಓರ್ಣಗೊಳಿಸಿದ ಸೀರೆ ನೆರಿಗೆಗಳನ್ನು ಚಿಮ್ಮಿಸಿ ಹೆಜ್ಜೆ ಇಟ್ಟು ಬರುತ್ತಿರಲು ವೃದ್ಧರು, ಅವಿವಾಹಿತ ವಿವಾಹಿತ ಪುರುಷರೆಲ್ಲ ಅವರೆಡೆಗೆ ಮನಮೋಹಕ ನೋಟ ಬೀರಿ ಕಣ್ತುಂಬಿಕೊಂಡಿದ್ದಾರೆ. ಭರತ ಕುಲದ ಸ್ತ್ರೀಯರ ಅಂಗಸೌಷ್ಠವಕ್ಕೆ ಗೌರವ ವರ್ಣದ ಉಡುಪು ಸೀರೆಯಲ್ಲದೆ ಮತ್ತಾವುದೂ ಸಾಟಿಯಲ್ಲವೆಂದು ಹೊಗಳುತ್ತಲಿದ್ದಾರೆ. ಮೊದಲನೆಯ ದಿನ ಸ್ವಯಂವರ ಮಂಟಪದಲ್ಲಿ ಬೇರೆ ಬೇರೆ ದೇಶಗಳಿಂದ ಬಂದ ರಾಜ ಮಹಾರಾಜರುಗಳು, ಸಾಹಿತಿಗಳು, ನಾನು ಓದಿದ್ದೇನೆ, ಪುರಾಣವನ್ನು ಪಾರಾಯಣ ಮಾಡುವ ಆತ್ಮಸಂತೋಷದಿಂದ ಪಾರಾಯಣ ಮಾಡುವಂತೆ ಪುಣ್ಯ ಪುರಾಣವನ್ನಾಗಿ ಮಾಡ್ತಾರಂತೆ ಮೂಲ mahabharata. ಮೊದಲನೆಯ ದಿನ ಸ್ವಯಂವರ ಮಂಟಪದಲ್ಲಿ ಬೇರೆ ಬೇರೆ ದೇಶಗಳಿಂದ ಬಂದ ರಾಜ ಮಹಾರಾಜರುಗಳು, ರಾಜಕುಮಾರರೆಲ್ಲ ಅವರವರ ಆಸನಗಳಲ್ಲಿ ಕುಳಿತಿದ್ದಾರೆ. ಪಾಂಚಾಲ ಸಾಮ್ರಾಜ್ಯದ ಅಪೂರ್ವ ಸುಂದರಿ ಮಹಾರಾಜ ದ್ರುಪದನ ಮಗಳು ದ್ರೌಪದಿಯು ಪತ್ನಿಯಾಗಿ ದೊರೆತರೆ ಮಹದಾನಂದವೆಂಬ ಕಾತರವೇ ಅವರಲ್ಲಿ ಕಾಣುತ್ತಿದೆ. ಸ್ವಯಂವರ ಮಂಟಪದ ಹಿರಿಯ ರಾಜರ ವೃದ್ಧರ ಸಾಲಿನಲ್ಲಿ ಭೀಷ್ಮಾಚಾರ್ಯರು ಎದ್ದು ಕಾಣಿಸುತ್ತಿದ್ದಾರೆ. ಅವರ ಜೀವನೋತ್ಸಾಹ, ದ್ರೌಪದಿ ಸ್ವಯಂವರ ನೋಡುವ ಹಂಬಲವು ಮೆಚ್ಚುವಂಥದ್ದೇ. ಪಾಂಡವರು ಬದುಕಿದ್ದಾರೆ. ಅವರೆಲ್ಲಿದ್ದರೂ ಮಾರುವೇಷದಲ್ಲಾದರೂ ಇಲ್ಲಿಗೆ ಬಂದೇ ಬರುತ್ತಾರೆ ಎಂದು ಭೀಷ್ಮರು ಕೂಡ ನಂಬಿದ್ದಾರೆ. ಪಿತಾಮಹ ಭೀಷ್ಮನು ಮಹಾರಾಜ ದ್ರುಪದನು ತನ್ನ ಮಗಳು ದ್ರೌಪದಿಯ ಸ್ವಯಂವರದಲ್ಲಿ ಅರ್ಜುನನಿಗೆ ಮಾತ್ರ ಮತ್ಸ್ಯವ್ಯೂಹ ಲಕ್ಷ್ಯವನ್ನು ಭೇದಿಸುವ ಸಾಮರ್ಥ್ಯವಿದೆ ಎಂದೇ ಆ ಯಂತ್ರವನ್ನು ಏರ್ಪಡಿಸಿದ್ದಾನೆ. ದ್ರೌಪದಿಯು ಅರ್ಜುನನೇ ಮತ್ಸ್ಯವ್ಯೂಹ ಲಕ್ಷ್ಯ ಭೇದಿಸುವನೆಂಬುದು ಅವನೇ ಭೇದಿಸುವನೆಂದು, ಅವನಿಗೆ ಮಾಲೆ ಹಾಕುವೆನೆಂದು ಅರ್ಜುನನೇ ಮತ್ಸ್ಯಯುಗ ಯಂತ್ರದ ಲಕ್ಷ್ಯ ಭೇದಿಸುವವನು ಅರ್ಜುನನೇ, ಅವನಿಗೆ ಮಾಲೆ ಹಾಕುವೆ ನಾನು ಎಂದು ದ್ರೌಪದಿಯು ಸಂಭ್ರಮದಿಂದ ಇದ್ದಾಳೆ. ಸ್ವಯಂವರದ ಮೊದಲನೆಯ ದಿನ ಅಪ್ರತಿಮ ಸುಂದರಿ ದ್ರೌಪದಿಯು ವಧುವಾಗಿ ಮಿಂಚುವ ಹದಿನಾರು ಮೊಳ ಕಿತ್ತಳೆ ಒಡಲ ವರ್ಣದ ಜರಿ ಸೀರೆಯುಟ್ಟು ಒಬ್ ಉಬ್ಬಿದ ವಕ್ಷೋಜಗಳ ಮೇಲಿಂದಿಳಿದ ಮುತ್ತಿನ ಹಾರ, ಚಿನ್ನ ವಜ್ರದ ಆಭರಣಗಳ ಧರಿಸಿ, ಕೆನ್ನೆ ಅರಿಶಿನ, ಹಣೆಗೆ ಕುಂಕುಮ ಕಾಳಿಗೆ ತೀಡಿದ ಹುಬ್ಬುಗಳು ಅಗಲ ಕಂಗಳಲ್ಲಿ ಇಣುಕುವ ನಾಚಿಕೆಯಲ್ಲಿ ತಲೆಬಾಗಿ ಕಿರುನೋಟದಿ ಸುವರ್ಣ ಪಟ್ಟಿ ಕಟ್ಟಿದ ಕಿರುನಡು ಬಳುಕಿಸಿ ಆಳನಾಭಿಯ ಕೆಳಗಿಳಿಯುವಂತೆ ಬಿಗಿದ ಪೀತಾಂಬರ ಸೀರೆ ನೆರಿಗೆಗಳನ್ನು ಚಿಮ್ಮಿಸುತ್ತಾ ಮೆಲ್ಲ ಮೆಲ್ಲನೆ ಅಡಿಯಿಟ್ಟು ಬಂದವಳು ದ್ರೌಪದಿ ಅಣ್ಣ ಧೃಷ್ಟದ್ಯುಮ್ನನೊಂದಿಗೆ ಸ್ವಯಂವರ ಮಂಟಪದೊಳಗೆ ಒಂದು ಸುತ್ತು ಹಾಕಿದ್ದಾಳೆ. ಧೃಷ್ಟದ್ಯುಮ್ನ ಸಾಲಾಗಿ ಆಸೀನರಾದ ವರಮಹಾಶಾಯರನ್ನ ವರಮಹಾಶಾಯರು ತಂಗಿ ದ್ರೌಪದಿಗೆ ಪರಿಚಯಿಸುತ್ತಾ ಅವಳೊಂದಿಗೆ ನಡೆದು ಬಂದಿದ್ದಾನೆ. ರಾಜರುಗಳ ಪಟ್ಟಿಯೂ ದೊಡ್ಡದಿದೆ. ಸ್ವಯಂವರವು ಹತ್ತು ದಿನಗಳವರೆಗೆ ನಿಗದಿಯಾಗಿದೆ. ಮುಂದಿನ ಸಾಲಿನ ಆಸನವೊಂದರಲ್ಲಿ ಪಿತಾಮಹ ರಾಜಕೀಯ ಮುತ್ಸದ್ದಿ ಭೀಷ್ಮ ಕುಳಿತಿದ್ದಾನೆ. ದುರ್ಯೋಧನ, ಕರ್ಣ, ದುಶ್ಯಾಸನ, ವಿಕರ್ಣ, ದುರ್ಜಯ, ದುರ್ಮತಿ, ದುರ್ವಿಜಯ, ಚಿತ್ರರಥ, ಕಾಂಬೋಜ, ಶಿಶುಪಾಲ, ಜಯದ್ರಥ, ಅಶ್ವತ್ಥಾಮ ಇದ್ದಾರೆ. ರಾಜರುಗಳ ರಾಜಕುಮಾರರ ಹೆಸರುಗಳನ್ನು ಹೇಳುತ್ತಾ ಒಬ್ಬೊಬ್ಬರೆದುರಿಗೂ ತಂಗಿ ದ್ರೌಪದಿಯನ್ನು ಕೆಲವು ಕ್ಷಣಗಳ ಕಾಲ ನಿಲ್ಲಿಸಿ ಧೃಷ್ಟದ್ಯುಮ್ನನು ಅವಳ ಮುಖಾವಲೋಕನ ಮಾಡುತ್ತಾ ಬರುತ್ತಿರಲು ದ್ರೌಪದಿಯು ಪಿತಾಮಹ ಭೀಷ್ಮನೆದುರಿಗೆ ನಿಂತು,
अरे पापा चेयर
ಶಿರಸಾ ನಮಿಸಿದ್ದಾಳೆ. ಭೀಷ್ಮನು ತಲೆದೂಗಿ ಶುಭ ಹಾರೈಸಿದ್ದಾನೆ. ಮುಂದೆ ಸಾಗಿ ಬಂದವಳೆ ಶ್ರೀಕೃಷ್ಣನನ್ನು ನೋಡಿದ ಕ್ಷಣವೇ ಅವನೆದುರಿಗೆ ತಟ್ಟನೆ ಕೆಲ ಕ್ಷಣಗಳೇ ನಿಂತಿದ್ದಾಳೆ ದ್ರೌಪದಿ. ದುಷ್ಟದ್ಯುಮ್ನನು ಯದುವಂಶದ ಶ್ರೀಕೃಷ್ಣನ ಖ್ಯಾತಿ ಬಲ್ಲವನೇ ತಾನೆ. ಅವನು ಪರಮಪುರುಷ ಮಹಿಮಾನ್ವಿತನೆಂದೇ ದ್ರೌಪದಿ ಅವನನ್ನೇ ಕೃಷ್ಣನನ್ನೇ ಇಷ್ಟಪಡುವಳೆಂದು ಕೊಂಡರೆ ಏನಾಶ್ಚರ್ಯ! ಅವಳಿಗೇ ಮಾಲೆ ಹಾಕ್ತಾನೆ, ಕೃಷ್ಣನಿಗೇ ಮಾಲೆ ಹಾಕ್ತಾಳೆ ದ್ರೌಪದಿ ಅಂದ್ಕೊಂಡಿದ್ದಾನೆ. ಆ ಇಬ್ಬರ ಕೃಷ್ಣನ ಎದುರಿಗೆ ಬರುತ್ತಿದ್ದಂತೆ. ಆದರೆ ಏನಾಶ್ಚರ್ಯ, ಶ್ರೀಕೃಷ್ಣನ ಮಂದಸ್ಮಿತ ನೋಟವು ದ್ರೌಪದಿಯ ಅದಮ್ಯ ಚೇತನದಲ್ಲಿ ಒಂದಾಗಿ ಕಂಗೊಳಿಸಿದೆ. ಶ್ರೀಕೃಷ್ಣನ ಮಂದಸ್ಮಿತ ನೋಟವು ದ್ರೌಪದಿಯ ಅದಮ್ಯ ಚೇತನದಲ್ಲಿ ಒಂದಾಗಿ ಕಂಗೊಳಿಸಿದೆ. ಅವರಿಬ್ಬರ ಮುಖಗಳಲ್ಲಿ ಅಣ್ಣ ತಂಗಿಯರ ಅವಿನಾಭಾವ ಸಂಬಂಧ ಕಂಡು ದುಷ್ಟದ್ಯುಮ್ನನು ನಿಬ್ಬೆರಗಾಗಿದ್ದಾನೆ. ಶ್ರೀಕೃಷ್ಣನ ದುಷ್ಟದ್ಯುಮ್ನನ ಕಡೆ ಅರ್ಥಗರ್ಭಿತ ನೋಟ ಬೀರಿದ್ದಾನೆ. ಶ್ರೀಕೃಷ್ಣ ದುಷ್ಟದ್ಯುಮ್ನನ ಕಡೆ ಅರ್ಥಗರ್ಭಿತ ನೋಟ ಬೀರಿದ್ದಾನೆ. ದ್ರೌಪದಿ ಶ್ರೀಕೃಷ್ಣನಿಗೆ ವಂದಿಸಿದ್ದಾಳೆ. ಮೆಲ್ಲನೆ ಮುಂದಡಿ ಇಡುತ್ತಾ ಬರಲು ಬಲರಾಮ, ಪ್ರದ್ಯುಮ್ನ, ಅನಿರುದ್ಧ, ಅಕ್ರೂರ, ಸಾತ್ಯಕಿ ಸಾತ್ಯಕಿ ಮುಂತಾದ ಯದುಕುಲ ತಿಲಕರ ನೋಡಿದವಳು ಸರಕ್ಕನೆ ಹಿಂದಿರುಗಿ ಮಂಟಪದ ಹಿಂಭಾಗದಾಚೆ ಹೋಗಲು ಉದ್ಯುಕ್ತಳಾದಾಗ ದುಷ್ಟದ್ಯುಮ್ನನು ಅವಳು ಅರಮನೆಗೆ ಒಳಗೆ ಹೋಗಲೆಂದು ಕಳಿಸಿದ್ದಾನೆ. ಹೀಗೆ ಒಂಬತ್ತು ದಿನಗಳೇ ಕಳೆದಿವೆ. ದ್ರೌಪದಿ ಈವರೆಗೆ ಯಾರನ್ನೂ ಇಷ್ಟಪಟ್ಟಿಲ್ಲವಲ್ಲ. ಅವಳ ಮುಖದಲ್ಲಿ ನಿರಾಶೆ ಕಂಡ ದ್ರುಪದನು ಧೃಷ್ಟದ್ಯುಮ್ನನು ಚಿಂತಾಕ್ರಾಂತರಾಗಿದ್ದಾರೆ. ವಿಚಾರ ಪ್ರಿಯನಾದ ಶ್ರೀಕೃಷ್ಣ ಅಷ್ಟಸಿದ್ಧಿಗಳಲ್ಲಿ ಈಶತ್ವವನ್ನು ಪಡೆದ ಅವತಾರ ಸ್ವರೂಪಿಯು ತ್ರಿಗುಣಾತೀತನು ಸರ್ವಾಂತರ್ಯಾಮಿ ಪೂಜ ಪೂಜನೀಯನೆಂದೇ ಆ ದ್ವಾಪರ ಕಾಲದಲ್ಲಿ ಬಲ್ಲವರೇ ಬಲ್ಲರಲ್ಲ. ಈಗ ಕೃಷ್ಣನು ಬಲರಾಮನು ಅತಿಥಿ ಗೃಹದ ಒಂದೇ ಕೋಣೆಯಲ್ಲಿ ಉಳಿದುಕೊಂಡಿದ್ದರಲ್ಲವೇ? ದ್ರೌಪದಿಯು ಸ್ವಯಂವರದ ಒಂಬತ್ತನೇ ದಿನದ ರಾತ್ರಿ ಬಲರಾಮನಿಗೆ ಹೇಳಿ, ದ್ರೌಪದಿಯ ಸ್ವಯಂವರದ ಒಂಬತ್ತನೇ ದಿನದ ರಾತ್ರಿ ಬಲರಾಮನಿಗೆ ಹೇಳಿ ಬಂದ ಕೃಷ್ಣನು ದ್ರುಪ ದ್ರುಪದನ ಬಳಿಗೆ ಬಂದಿದ್ದಾನೆ. ಅದೇ ಸಮಯಕ್ಕೆ ದ್ರುಪದನು ಒಂಬತ್ತು ದಿನಗಳೇ ಕಳೆದರು ಸ್ವಯಂವರಕ್ಕೆ ಅರ್ಜುನನು ಬರಲಿಲ್ಲವಲ್ಲ ಎಂದು ಅನ್ಯ ಮನಸ್ಕನಾಗಿ ಕುಳಿತಿದ್ದಾಗ ಕೃಷ್ಣನು ಬರುತ್ತಿದ್ದಂತೆಯೇ ಅವನನ್ನು ಆದರದಿಂದ ಅರಮನೆಯೊಳಗೆ ಬರಮಾಡಿಕೊಂಡಿದ್ದಾನೆ. ಮುಂದಿನ ಸ್ವಯಂವರದ ಭಾಗವನ್ನು ಆದಿಪರ್ವದ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.